ಸಾಗರ್ ಥಿಯೇಟ್ರು ಪರಶುರಾಂಪುರದಲ್ಲಿ ಇದು ಕನ್ನಡ ಚಲನಚಿತ್ರದಲ್ಲಿ ಮೂಡಿಬಂತಹ ಅಂತಹ ರಾಜ ರೋಜಾ ಫಿಲಮ್. ನಿಮ್ಮನ್ನು ಅಷ್ಟೊತ್ತಿಂದಟಿ ನಾನು ನೋಡ್ತಾ ಇದ್ದೀನಿ, ತುಂಬ ಮೌನವಾಗಿದ್ದೀರಾ. ಈ ಫಿಲಮ್ ಏನೋ ತುಂಬ ನಿಮಗೆ ಆಳವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಸ್ಕೊಂಡಿದ್ದೀನಿ. ಚಿತ್ರಮಂದಿರದಲ್ಲೇ ನೋಡಿ ಆದಷ್ಟು. ರಾಜ ರೋಜಾ ಫಿಲಮ್ ಯಾವ ಥರ ಅನ್ನಿಸ್ತಾ ಇದೆ ನಿಮಗೆ? ಏನು ಅನ್ನಿಸ್ತು? ಆ ಕಂಟೆಂಟ್ ಏನಿತ್ತು? ಬನ್ನಿ.
ರಾಜ ರೋಜಾ ಫಿಲಮ್ ನೋಡಿ ನನಗೆ ಫ್ಯಾಮಿಲಿ ಸ್ಟೋರಿ, ಬೆಂಗಳೂರು ಹಳ್ಳಿಯಿಂದ ಹೋಗಿ ಬೆಂಗಳೂರಲ್ಲಿ ಯಾವ ಥರ ಕಷ್ಟಪಡ್ತಾ ಇದ್ದಾರೆ, ಯಾವ ಥರ ಜೀವನ ಮಾಡ್ತಾ ಇದ್ದಾರೆ ಅನ್ನೋದು ಇದರಲ್ಲಿ ಫ್ಯಾಮಿಲಿ ಸ್ಟೋರಿ ಭಾಳ ಚೆನ್ನಾಗಿದೆ.
ಹಾ. ಓಕೆ ಓಕೆ ಓಕೆ
ನಮಗೂ ಭಾರಿ ಇಷ್ಟ ಆಯ್ತು ಇದು.
ಚೆನ್ನಾಗೈತ್ರಿ, ಭಾಳ ಸೂಪರ್.
ಚೆನ್ನಾಗಿದೆಯಾ?
ಬೆಂಗಳೂರಿಗೆ ಹೋದ್ರೆ ಅದು ತಕ್ಕದಾದ ಒಂದು ಪಾಠ ಆಗುದು.
ಓಕೆ ಓಕೆ
ಹೀರೋ ತಂದೆ ಪಾಠ ಮಾಡಿದ್ದೀನಿ, ನನಗೆ ತುಂಬಾ ಸಂತೋಷ ಆಗ್ತಿದೆ. ಈ ಚಿತ್ರರಂಗಕ್ಕೆ ಬಂದು ಪ್ರೋತ್ಸಾಹ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಓಕೆ, ಇವ್ರು ನೋಡ್ತಾ ಇದ್ರಲ್ಲ ಮಣಿ ಮಣಿಕಂಠ ಅಂತ.
ಮಣಿಕಂಠ.
ಹಾಯ್ ಎಲ್ಲರಿಗೂ.
ಹೇಳಿ.
ನಂದೇನಿಲ್ಲ, ಎಲ್ಲ ಉದಯ ಪ್ರೇಮ್ ಅವ್ರದ್ದೇ.
ಓಕೆ.
ಯಾಕಂದ್ರೆ ನಾನು ಒಬ್ಬ ಫುಟ್ಪಾತ್ ವ್ಯಾಪಾರಿ, ಎಗ್ ರೈಸ್ ಮಾಡ್ತಾ ಇದ್ದೀನಿ. ಮೂವಿ ಅಂತೂ ಫ್ಯಾಮಿಲಿಗೆ ಎಕ್ಸಲೆಂಟ್ ಫಿಲಮ್. ಅಷ್ಟು ಬಿಟ್ಟು ನೀವು ಸಾಲ ಮಾಡ್ಕೊಂಡಿದೀವಿ ಅಂತೇಳಿ ಊರು ಬಿಟ್ಟು ಹೋಗ್ತೀರಾ, ಲಾಸ್ಟ್ ಇಲ್ಲಿಗೆ ಬರಬೇಕು.
ಅಂಗಡಿಗಳಲ್ಲಿ ಎಕ್ಸ್ಪೈರ್ಟ್ ಆಗಿರೋ ಯಾವುದೇ ಕಾರಣಕ್ಕೂ ಮಾರಬಾರ್ದು.
ಅನ್ಸಿದೆ ಅಣ್ಣ ನಿಮಗೆ?
ಪ್ರತಿಯೊಬ್ಬ ವ್ಯಕ್ತಿಗಳು ಸಮೇತ ನಾವು ಬೆಂಗಳೂರಿಗೆ ಹೋಗ್ಬೇಕು ಅಂತಂದ್ರೆ ಒಂದು ದೊಡ್ಡ ಕನ್ಸು ಇಟ್ಕೊಂಡು ಹೋಗ್ತಾರೆ, ಏನೋ ಒಂದು ಮಾಡೋಣ, ಏನೋ ಒಂದ್ ಸಾಧನೆ ಮಾಡೋಣ ಅಂತ ಅಂದ್ಬಿಟ್ಟು. ಏನೂ ಆಗಲ್ಲ, ಝೀರೋ ಝೀರೋ ಬ್ಯಾಲೆನ್ಸ್ ಇಟ್ಕೊಂಡೆ ಅಲ್ಲಿ ಕಡೆ ರಿಟರ್ನ್ ಬರ್ತಾರೆ. ಒಂದು ಈ ಫಿಲಮ್ ಇಂದ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ.
ಓಕೆ
ಕೊಟ್ಟಿರೋ ಅಮೌಂಟ್ಗೆ ಯಾವುದೇ ಕಾರಣಕ್ಕೂ ಮೋಸ ಇಲ್ಲ ಇದರಲ್ಲಿ.
ಓಕೆ ನಿಮ್ಮನ್ನು ಅಷ್ಟೊತ್ತಿಂದಟಿ ನಾನು ನೋಡ್ತಾ ಇದ್ದೀನಿ, ತುಂಬ ಮೌನವಾಗಿದ್ದೀರಾ.
ಸೊ
ಈ ಫಿಲಮ್ ಏನೋ ತುಂಬ ನಿಮಗೆ ಆಳವಾಗಿ ಅರ್ಥ ಮಾಡ್ಕೊಂಡಿದ್ದೀರಾ ಅನ್ಸ್ಕೊಂಡಿದ್ದೀನಿ. ಏನು ಅರ್ಥ ಆಗಿದೆ ಈ ಫಿಲಮ್ ಇಲ್ಲ? ಯಾಕಂದ್ರೆ ನೀವು ಅಷ್ಟು ಮೌನವಾಗಿದ್ದೀರಾ, ಒಂಚೂರು ನಿಮಗೆ ಗೊತ್ತಾಗಿರೋ ಅಷ್ಟಾದರೂ ಹೇಳಿ.
ಫಿಲಮ್ಮು ಕಾಮನ್ ಮ್ಯಾನ್ ಆಗಿ ಒಬ್ಬ ಹಳ್ಳಿ ರೈತ, ರೈತನ ಮಗ ಆಗಿ ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಕಷ್ಟಪಟ್ಟು ಮಕ್ಕಳು ಸ್ಕೂಲ್ ಫೀಸ್ ಆಗ್ಬೋದು, ಎಲ್ಲ ಜನರು ಬಂದು ನೋಡಿ ಅವ್ರಿಗೆ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು.
Thank you, thank you so much. ಈ ಸಿನಿಮಾ ಗೆದ್ದು ಬರಲಿ. ಇದು ರಾಜ ರೋಜಾ ಎನ್ನೋ ಫಿಲಮ್ ಬರ್ದಿರೋ ಬರವಣಿಗೆ ಬರ್ದಿರೋಂತಹ ಉದಯ್ ಪ್ರೇಮ್ ಅವರು ನಮ್ಮ ಹತ್ರ ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ.